ಅಶ್ವಿನಿ ಬಂಧ ಅಂದರೆ ಮಲ ಮೂತ್ರ ಮೂಲಾಧಾರ ಬಂಧ ಯಾವ ಥರ ಆಗಬೇಕು ಅಂತ ಹೇಳ್ತೇನೆ. ಮೂಲಾಧಾರ ಬಂಧ ತಾನೇ ಅದು ಬಂಧಿಸೋದು. ಯಾವುದನ್ನು ಬಂಧಿಸ್ತಾ ಇದ್ದೀರಾ? ಪ್ರಾಣಾನ ಬಂಧಿಸ್ತಾ ಇದ್ದೀರಾ. ಪ್ರಾಣಾನ ಬಂಧಿಸ್ತಾ ಇದ್ದೀರಾ. ನ್ಯೂರೋ ಮಸ್ಕುಲರ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ ಅಲ್ಲಿ. ನರಗಳನ್ನ ಮೇಲಕ್ಕೆ ತಗೊಂಡು ಉಸಿರು ಜೊತೆ ಅಲ್ಲಿ ಸ್ವಲ್ಪ ಹೊತ್ತು ಇಟ್ಕೋಬೇಕು, ಆಮೇಲೆ ನಿಧಾನವಾಗಿ ಬಿಡಬೇಕು. ಅಂದರೆ ಅಶ್ವಿನಿ ಮುದ್ರೆಗಳಲ್ಲಿ ಶಾರ್ಟ್ ಪೀರಿಯಡ್ ಆಫ್ ಟೈಮ್ ಎಳ್ಕೊಂಡು ಬಿಡೋದು ಅಲ್ವಾ? ಎಳ್ಕೊಂಡು ಬಿಡೋದು ಅಶ್ವಿನಿ ಮುದ್ರೆಗಳು, ಅದು ಪ್ರಿಪ್ರೇಷನ್ ಅಷ್ಟೇ. ಬಂಧ ಆಗಬೇಕಂದ್ರೆ ನೀವು ಇಲ್ಲಿ ಉಸಿರು ಎತ್ತಿ ಆಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಬಿಡಿ. ಇವಾಗ ನಿಧಾನವಾಗಿ ಬಿಡಬೇಕು.